ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆ. Chikmagaluru, ಹಾಸನ, ಹುಬ್ಬಳ್ಳಿಯಲ್ಲಿ ವರ್ಷಧಾರೆ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲೂ ಕೂಡ ಭಾರೀ ಗಾಳಿ ಮಳೆ ಆಗ್ತಾ ಇದೆ. ಬಿಸಿಲಿನಿಂದ ಕಂಗೆಟ್ಟಂತ ಜನರಿಗೆ ವರುಣ ಈಗ ತಂಪೆರೆದಿದ್ದಾನೆ. Chikmagaluru ಜಿಲ್ಲೆಯ ಎನ್ ಆರ್ ಪುರ ಮುಡಿಗೆರೆ ಭಾಗದಲ್ಲಿ ವೇಗವಾಗಿ ಗಾಳಿ ಬೀಸ್ತಾ ಇದೆ. ಮಲೆನಾಡಿಗರು ಕಂಗಾಲಾಗಿದ್ದಾರೆ ಸದ್ಯಕ್ಕೆ, ಅಂದರೆ ಒಂದಷ್ಟು ಕಡೆ ಮಳೆ ಹೆಚ್ಚಾಗಿರೋದ್ರಿಂದ. ವಿಜಯಪುರದಲ್ಲೂ ಕೂಡ ಧಾರಾಕಾರ ಮಳೆಯಾಗಿದೆ. ಇನ್ನು ಬಿಸಿಲಿನಿಂದ ಜನ ಕಂಗೆಟ್ಟಿದ್ರು, ಮಳೆರಾಯ ಸ್ವಲ್ಪ ತಂಪೆರೆದಿದ್ದಾನೆ. ಹುಬ್ಬಳ್ಳಿ, ಚಾಮರಾಜನಗರ, ಚಿಕ್ಕಮಗಳೂರಿನ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಸಹಜವಾಗಿ ಮೇನಲ್ಲಿ ಮೇ ಎರಡನೇ ವಾರ ಹೀಗೆ ಮಳೆ ನಿರೀಕ್ಷೆ ಇರುತ್ತೆ. ಸೊ ಬೆಂಗಳೂರಿನಲ್ಲೂ ಕೂಡ ಮಳೆ ಆಗ್ತಿದೆ. ಇನ್ನು ಹುಬ್ಬಳ್ಳಿ, ಚಾಮರಾಜನಗರ, Chikmagaluru ಈ ಮೂರು ಜಿಲ್ಲೆಗಳಲ್ಲೂ ಕೂಡ ಗಾಳಿ ಸಹಿತ ಮಳೆ. ಅದರಲ್ಲೂ ಹುಬ್ಬಳ್ಳಿ ನೀವು ಗಾಳಿ ಗಮನಿಸ್ಬೋದು. ಸೊ ರಸ್ತೆ ಪಕ್ಕದ ಈ ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲ ಕಡೆ ಕೂಡ ತೊಂದರೆ ಆಗ್ತಿದೆ ಈಗ. ಬಟ್ ತುಂಬ ಬಿಸಿ ಇದ್ದಂಥ ಕಾರಣ ಮಳೆ ಬಂದು ತಂಪಾಗಿರೋದು ಈಗ ಜನರಿಗೆ ಒಂದಷ್ಟು ಸಮಾಧಾನ ತಂದಿದೆ. ಕುಕ್ಕೆ ಸುಬ್ರಹ್ಮಣ್ಯ ಈ ಭಾಗದಲ್ಲೂ ಕೂಡ ಧಾರಾಕಾರ ಮಳೆ, ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಇನ್ನು ಕೊಪ್ಪಳದಲ್ಲಿ ಬಿರುಗಾಳಿಗೆ ನೆಲಕಚ್ಚಿದಂಥ ಬಾಳೆ ಬೆಳೆ, ಲಕ್ಷಾಂತರ ಮೌಲ್ಯದ ಬಾಳೆ ಕಳೆದುಕೊಂಡಂಥ ರೈತರು. ಗಂಗಾವತಿ, ಡಂಬರಳ್ಳಿ, ಆನೆಗೊಂದಿಯಲ್ಲಿ ನೀವೀಗ ಬಾಳೆ ತೋಟವನ್ನು ಗಮನಿಸ್ತಾ ಇದ್ದೀರಿ. ಹದಿನೈದು ದಿನ ಕಳೆದರೆ ಕಟಾವಿಗೆ ಬರ್ತಿದ್ದಂಥ ಬಾಳೆ ಬೆಳೆ ನಾಶವಾಗಿದೆ.
ಒಣಗಿದ ಭಾಳ ತೊಗೊಬರ್ರಿ ಮತ್ತೆ
ಭೂಮಿ ಸ್ವಚ್ಛ ಮಾಡಲು ಮತ್ತೆ ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ.
ಮುರ್ಕೊಂಡ್ರೆ ಅವು ಕಟ್ಟಾಗಿರ್ಬಾರ್ದು.
ಸ ಸದ್ಯ ಒಂದಷ್ಟು ಬಂಡವಾಳ ಹೂಡಿರುವಂಥ ರೈತರು ಈ ಗಾಳಿ ಮಳೆಯ ಕಾರಣ ಈಗ ತೊಂದರೆಗೆ ಒಳಗಾಗಿದ್ದಾರೆ.
ಈಗೇನು ಕಟ್ ಮಾಡ್ತೀವಿ ಅದು ಮತ್ತೆ ಕೊಡೋದನ್ನ ಈಗ ಬಿಡಿ.
ಗಂಗಾವತಿ, ಡಂಬರಳ್ಳಿ ಹಾಗೇನೆ ಆನೆಗೊಂದಿ ಅದೆಲ್ಲವೂ ಕೂಡ ಇನ್ನೇನು ಫಸಲು ಬರಬೇಕಾಗಿತ್ತು, ಕೈ ಸಿಗಬೇಕಾಗಿತ್ತು, ಒಂದು ಹದಿನೈದು ದಿನದಲ್ಲಿ ಕಟಾವಿತ್ತು. ಆದರೆ ಗಾಳಿ ಮಳೆಗೆ ಅರ್ಧಕ್ಕೆ ಮುರಿದು ಬಿದ್ದಿರುವಂಥ ಬಾಳೆ ಕಂದನ್ನು ನೋಡ್ತಾ ಇದೀವಿ ನಾವು, ಬಾಳೆ ಗಿಡಗಳನ್ನು.
ಹೈಟ್ ಜಾಸ್ತಿ ಹೋಗೈತಲ್ಲ.
ರಾಜ್ಯದಲ್ಲಿ ಒಂದು ಕಡೆ ಮಳೆ, ಮತ್ತೊಂದು ಕಡೆ ಬರ. ದಾವಣಗೆರೆಯಲ್ಲಿ ನಾಶವಾದಂಥ ಅಡಿಕೆ ತೋಟ, ನೇರ್ಲಗಿಯಲ್ಲಿ ಒಣಗ್ತಾ ಇವೆ ಅಡಿಕೆ ಮರಗಳು. ಒಂದು ಕಡೆ ನೀರಿಲ್ಲದೆ ಇಂಥ ಪರಿಸ್ಥಿತಿ ಇದ್ದರೆ ಒಂದಷ್ಟು ಕಡೆ ಹೆಚ್ಚಿನ ಮಳೆ ಬಿದ್ದು ಅಲ್ಲಿ ಮರಗಳು ಬಿದ್ದು ಹೋಗ್ತಾ ಇವೆ.
ಸೂಳೆಕೆರೆ ಪಕ್ಕ ಕಟ್ಟದೂರು ಅಂತೇಳಿ ಕೆರೆ ಹಂಚಿಗೆ ಹೋಗಿ ಕೆರೆಗೆ ಹೋಗಿ ಕೆರೆಗೆ ಹೋಗೈತೆ ಹೊಲ ಅಲ್ಲಿ.
ಸೊ ನೀರಿನ ಕೊರತೆ, ಬಿಸಿಲಿನ ಹೊಡೆತಕ್ಕೆ ಈಗ ತೋಟ ನಾಶ ಆಗಿದೆ. ಅಡಿಕೆಯ ಮರಗಳನ್ನು ನೋಡ್ತಾ ಇದ್ದೀವಿ ನಾವೀಗ.
ಏನು ಮಾಡ್ತಾರೆ ರೀ? ಒಂದಿಷ್ಟು ಹೊಲ ಹಾಕ್ಸಿ ಸ್ವಲ್ಪ ಉಳಿಸ್ಕೊಂಡು ಅಲ್ಲಿ ಹಾಕ್ತಾರೆ, ಅಲ್ಲಿ ಹಾಕ್ತಾರೆ.
ಮಳೆ ಇಲ್ಲದೆ ಅಂತರ್ಜಲ ಮಟ್ಟ ಕೂಡ ಕುಸಿದಿದೆ, ಬೋರ್ವೆಲ್ನಲ್ಲೂ ಕೂಡ ನೀರಿಲ್ಲ.
ಅದ್ರಾಗ ನೀರು ಹಾಕ್ತಾರೆ, ಬೇರೆ ನೀರು ಶಿಫ್ಟ್ ಆಗ್ಬೇಕು ಅದಕ್ಕೆ
ಹಾಗಾಗಿ ಒಣಗಿ ಬಿದ್ದಿರುವಂಥ ಮರದ ಒಂದಷ್ಟು ಭಾಗಗಳನ್ನು ನೋಡ್ತಾ ಇದ್ದೀವಿ.
ಎಲ್ಲ ನೋಡ್ತಾರೆ.
ಒಣಗಿರುವಂಥ ಅಡಿಕೆ ಮರ, ಸೋಗೆ ಅಂತ ಏನು ಹೇಳ್ತಾರೆ ಅದಕ್ಕೆ, ಸೊ ಅದೆಲ್ಲವೂ ಕೂಡ ಒಣಗಿ ಈಗ ಕೆಳಗೆ ಬೀಳ್ತಾ ಇದೆ. ಮಳೆ ಇಲ್ಲದೆ ಅಂತರ್ಜಲ ಮಟ್ಟ ಕೂಡ ಕುಸಿದಿದೆ. ಸುತ್ತಮುತ್ತ ಎಲ್ಲಿಂದಾದರೂ ನೀರಿನ ವ್ಯವಸ್ಥೆ ಮಾಡೋಣ ಅಂತಂದರೆ ಕೆರೆ ಕಟ್ಟೆಗಳು ಕೂಡ ಒಣಗಿ ಹೋಗಿವೆ. ಇದು ದಾವಣಗೆರೆಯ ಸದ್ಯದ ಪರಿಸ್ಥಿತಿ. ನಾವಾಗಲೇ ಹುಬ್ಬಳ್ಳಿ ಈ ಭಾಗದಲ್ಲಿ ನೋಡ್ತಾ ಇದ್ವಿ, ಗಂಗಾವತಿಯಲ್ಲಿ ಹೆಚ್ಚಿನ ಮಳೆಯಾಗಿ ತೊಂದರೆ ಆಗಿದೆ. ಸೊ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೆ ಅಡಿಕೆ ಮರಗಳು ಒಣಗಿ ಹೋಗಿವೆ.